ನಾವು ಇವತ್ತು ನಿಮಗೆ ಅಸ್ತಮಾ ರಿಲೇಟೆಡ್ ಒಂದು ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ ಅದೇ ಮೂಲಿ ಪರಾಟ ಮೂಲಿ ಚಪಾತಿಗೆ ಬೇಕಾಗುವಂತಹ ಸಾಮಗ್ರಿಗಳು ಗೋಧಿ ಹಿಟ್ಟು ತುರಿದ ಮೂಲಂಗಿ ಈರುಳ್ಳಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉಪ್ಪು ಕಾಳುಮೆಣಸಿನ ಪುಡಿ ತುಪ್ಪ ಮೊದಲನೇದಾಗಿ ನಾನು ತಗೊಳ್ತಾ ಇರ್ತದ್ದು ಈ ತುರಿದಂತಹ ಮೂಲಂಗಿ ಈ ತುರಿದ ಮೂಲಂಗಿಗೆ ಒಂದು ಅರ್ಧ ಕಪ್ಪಷ್ಟು ಹಾನಿಯನ್ನು ಸೇರಿಸೋಣ ಹಾಗೆ ಒಂದು ಚಮಚದಷ್ಟು ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಅರ್ಧ ಚಮಚ ಉಪ್ಪು ಮೂಲಂಗಿ ಆಲ್ರೆಡಿ ಎಷ್ಟೋ ಸಲ ಖಾರ ಇರುತ್ತೆ ಸೊ ಖಾರ ಬೇಡ ಅಂತನ್ನೋರು ಒಂದು ಆಪ್ಷನಲ್ ಈ ಕಾಳು ಮೆಣಸಿನ ಪುಡಿನ ಆಪ್ಷನಲ್ಲಾಗಿ ಹಾಕ್ಕೊಳ್ಬೋದು ಬಟ್ ಖಾರ ಸೇರಿಸಿದ್ರೆ ಆಗಲೇ ಹೇಳಿದಾಗೆ ಅಸ್ತಮದಲ್ಲಿ ಕಫ ಕಟ್ಟಿರುತ್ತೆ ಈ ಕಾಳು ಮೆಣಸಿನ ಪುಡಿ ಸೇರಿಸೋದ್ರಿಂದ ಆ ಕಫವನ್ನು ಕರಗಿಸ್ಲಿಕ್ಕೆ ಇದು ಸಹಾಯ ಮಾಡುತ್ತೆ ಈ ಮಿಕ್ಸರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಮೂಲಂಗಿ ಏನಿದೆ ಅದರಿಂದನೇ ನೀರು ಬಿಡ್ತಾ ಹೋಗುತ್ತೆ ಈ ಮೂಲಂಗಿ ಈರುಳ್ಳಿ ಮಿಕ್ಚರ್ನ ಸೇರಿಸಿದಾಗ ಬರುವಂತಹ ನೀರೇನಿದೆ ಆ ನೀರನ್ನು ಸೇರಿಸಿ ನಾವು ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ ಸೊ ನೋಡಿ ಈ ತುರಿದ ಮೂಲಂಗಿನ ನಾವು ಈ ಥರ ಹಿಂಡಿದ್ರೆ ಎಷ್ಟು ನೀರು ಬರುತ್ತೆ ಅಂತ ಅಷ್ಟು ನೀರಿನ ಅಂಶ ಇರುತ್ತೆ ಇದನ್ನೇ ನಾವು ಗೋಧಿ ಹಿಟ್ಟು ಮೇಲೆ ತೆಗೆದ್ರೆ ಇಷ್ಟು ನೀರಿನ ಅಂಶನು ವೇಸ್ಟ್ ಆಗುತ್ತೆ ನೀರಿನ ಅಂಶ ಹಿಡ್ಕೊಂಡು ನಾವು ಪರೋಟ ಮಾಡೋಕ್ಕೂ ಆಗೋಲ್ಲ ಹಿಟ್ಟೆಲ್ಲನೂ ಕಿತ್ತೋಗುತ್ತೆ ಹಾಗಾಗಿ ಇದಂತೂ ಬಹಳ ಒಂದು ಉತ್ತಮವಾದ ಒಂದು ಸೊ ಸೊಲ್ಯೂಷನ್ ಅಂತಲೇ ಅನ್ಬೋದು ಮೊದಲನೇದಾಗಿ ನೀರನ್ನು ತೆಗೆದು ನಂತರ ಇದರಲ್ಲಿ ಅದೇ ನೀರಲ್ಲಿ ನಾವು ಗೋಧಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಆ ಮೂಲಂಗಿ ಮತ್ತು ಈರುಳ್ಳಿ ಅದೇ ಎರಡರ ಪೂರ್ತಿ ಸತ್ವ ಕೂಡ ನಮಗೆ ನಾಶ ಆಗ್ತಲೇ ಹಾಗೆ ಉಳ್ಕೊಳ್ಳುತ್ತೆ ಈ ಮೂಲಂಗಿಯಿಂದ ಬಂದಂಥ ರಸಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ತೀನಿ ಈಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಒಂದು ಅರ್ಧ ಚಮಚದಷ್ಟು ಸಾಕಾಗತ್ತೆ ಹಾಗೇ ಒಂದು ಚಮಚದಷ್ಟು ತುಪ್ಪ ಎಷ್ಟೋ ಸಲ ಮಕ್ಕಳು ತರಕಾರಿ ತಿನ್ನಲ್ಲ ತಿನ್ನಲ್ಲ ಅಂತ ಹೇಳ್ತೀವಿ ಸೊ ಚಪಾತಿ ಅಂತೂ ತಿಂತಾರೆ ಆ ಚಪಾತಿಗೆ ಈ ಥರ ಮೂಲಂಗಿನೂ ಸೇರಿಸ್ಬೋದು ತುರಿದಿದ್ದು ಹಾಗೆ ಬೇರೆ ತರಕಾರಿಗಳನ್ನು ನಾವು ಸೇರಿಸ್ಕೊಂಡು ಚಪಾತಿ ಮಾಡ್ಕೊಳ್ಬೋದು ಈ ಕಾಯಿ ತರಕಾರಿಗಳಲ್ಲಿ ಅಂದರೆ ತರಕಾರಿ ಅಂತ ಬಂದಾಗ ಯೂಶ್ವಲಿ ನಾವು ಸಜೆಸ್ಟ್ ಮಾಡುವಂಥದ್ದು ಕಾಯಿ ತರಕಾರಿ ಅಂತ ಹೇಳ್ತೀವಿ ಹಾಗೆ ರೂಟಿನ್ ತರಕಾರಿ ಬಂದರೆ ಅದರಲ್ಲಿ ಶ್ರೇಷ್ಠವಾದದ್ದು ಮೂಲಂಗಿ ಸೊ ಈ ಮೂಲಂಗಿ ಆಗಲೇ ಹೇಳಿದಾಗೆ ಒಂದು ಉಷ್ಣದ ಅಂಶ ಇರೋದರಿಂದ ಅಂದರೆ ನಮ್ಮ ದೇಹದಲ್ಲಿ ಕಫ ಕಟ್ಟಿದರೆ ಅದನ್ನು ಕರಗಿಸುವಂಥ ಶಕ್ತಿ ಈ ಮೂಲಂಗಿ ಇದೆ ಹಾಗಾಗಿನೇ ಅಸ್ತಮದಲ್ಲಿ ಈ ಮೂಲಿ ಪರಾಟ ಹೇಳಿ ಮಾಡಿಸಿದಂಥದ್ದು ಬರೀ ಪರಾಟ ಅಥವಾ ಆಲೂ ಪರಾಟ ಅಂತೂ ಕೊಟ್ಟರೆ ಗ್ಯಾರಂಟಿ ಅಸ್ತಮ ಸಿಂಪ್ಟಮ್ಸ್ ಎಲ್ಲ ತುಂಬ ಜಾಸ್ತಿ ಆಗಿಬಿಡುತ್ತೆ ಅದನ್ನು ದಯವಿಟ್ಟು ಅವಾಯ್ಡ್ ಮಾಡಿ ಸೊ ಅದು ಬಿಟ್ಟು ಈ ಮೂಲಿ ಪರಾಟನ ನಾವು ಯೂಸ್ ಮಾಡ್ಬೋದು ಹೀಗೆ ಕಲಿಸಿದಂತಹ ಗೋಧಿ ಹಿಟ್ಟನ್ನು ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಡೋಣ ಆ ಇಪ್ಪತ್ತು ನಿಮಿಷದ ನಂತರ ಇದನ್ನು ಈಗ ಮೂಲಂಗಿಯಿಂದ ಏನು ನೀರನ್ನು ತೆಗೆದಿದ್ವಿ ಆ ಉಳಿದಂಥ ಮೂಲಂಗಿನ ಮಧ್ಯದಲ್ಲಿ ಸೇರಿಸಿ ಪರಾಟ ಮಾಡಿದ್ರಾಯಿತು ಈಗ ಇಪ್ಪತ್ತು ನಿಮಿಷ ಆಗಿದೆ ಕಲಿಸಿದ ಗೋಧಿ ಹಿಟ್ಟನ್ನು ತಗೊಳ್ಳೋಣ ಸೊ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸಿ ರೋಲ್ ಮಾಡ್ಕೊಳ್ಳಿ ಈ ನೀರು ತೆಗೆದಂತಹ ಮೂಲಂಗಿನ ಇದಕ್ಕೆ ಮಧ್ಯದಲ್ಲಿ ಸೇರಿಸಿ ಪರಾಟ ಹೇಗ್ ಮಾಡ್ತೀವೋ ಅದೇ ತರ ಸ್ಟಫ್ ಪರಾಟಾ ಅಂತಾನೆ ಹೇಳ್ಬೋದು ಇದನ್ನ ಈಗ ತವ ಕಾದಿದೆ ಮೇಲೆ ಒಂದು ಸ್ವಲ್ಪ ತುಪ್ಪ ಸೇರಿಸಿ ನಾವು ಇದನ್ನ ರೋಸ್ಟ್ ಮಾಡೋಣ ಈಗ ಮೂಲಿ ಪರಾಟ ರೆಡಿ ಇದೆ